ನಾವು ಕಳೆದ ಹಲವಾರು ವರ್ಷಗಳಿಂದ ಸಿಇಟಿ ನೀಟ್ ತರಬೇತಿಯನ್ನು ಉಚಿತವಾಗಿ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಏನಂತಂದರೆ, ನಿಮ್ಗೆ ಅರ್ಥ ಆಗಿರಬೇಕು, ನಮಗೇನು ಕೂಡ ಇದರಲ್ಲಿ ಸ್ವಾರ್ಥ ಇಲ್ಲ. ನಾವೆಲ್ಲರೂ ಕೂಡ ನಮ್ಮ ತಾಲೂಕು ಮಕ್ಕಳು ಶೈಕ್ಷಣಿಕವಾಗಿ ಮೇಲೆ ಬರಬೇಕು. ಅವರಿಗೆಲ್ಲ ಕೂಡ ಎಲ್ಲೆಲ್ಲಿ ಅವರಿಗೆ ವಂಚನೆ ಆಗಿದೆ, ಅವ್ರ ಮೇಲೆ ಹೋಗಲಿಕ್ಕೆ ನಾವೊಂದು ಹೆಜ್ಜೆಯನ್ನು ಅವರಿಗೆ ಮಾಡಿಕೊಟ್ರೆ ಖಂಡಿತ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ ಅಂತಕ್ಕಂಥ ಒಂದೇ ಗುರಿ ಇಟ್ಕೊಂಡು ನಾವೆಲ್ಲರೂ ಕೂಡ ನಿಸ್ವಾರ್ಥವಾಗಿ ನಿಮಗೆ ಸೇವೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೇವೆ ಮಕ್ಕಳ. ಇವತ್ತು ನಮ್ಮ ಸಂಸ್ಥೆ ಕಮಿಟಿ ಹೆಂಗಿದೆ ಅಂದರೆ, ಅಮಾಮ್ ಕೋಮ್ ಅಂತ ಕರಿತೀನಿ ನಾನು. ಎಲ್ಲ ಜಾತಿಯವರು ಇದ್ದೀವಿ ನಾವು, ಇಂಥವ್ರು ಅಂತಲ್ಲ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಇಲ್ಲಿ ರಾಜಕೀಯ ಇಲ್ಲವೇ ಇಲ್ಲ. ಅವ ಎಲ್ಲ ಸಮಾಜದವರು ಕೂಡ ಒಟ್ಟಿಗೆ ಸೇರಿಕೊಂಡು ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು. ನಮ್ಮ ಮಕ್ಕಳು, ನಮ್ಮ ಮಕ್ಕಳು ಅಂದರೆ ನಮ್ಮ ಕ್ಷೇತ್ರದ ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಭವಿಷ್ಯವನ್ನು ರೂಪಿಸೋದೇ ನಮ್ಮ ಒಂದು ಗುರಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಈ ಸಿಇಟಿ ನೀಟ್ ಕೋಚಿಂಗನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಸುಮಾರು 10 ವರ್ಷಗಳಿಂದ ನಾವು 2017 ಎಲ್ಲ ಉತ್ತಮ ರೀತಿಯಲ್ಲಿ ಮಾಡಿದ್ವಿ. ಕರೋನಾ ಟೈಮಲ್ಲಿ ಸ್ವಲ್ಪ ಕುಂಠಿತ ಆಯಿತು. ಕಳೆದ 2 ವರ್ಷದಿಂದ ಅಂತೂ ಉತ್ತಮ ರೀತಿಯಲ್ಲಿ ಮಕ್ಕಳ ಒಂದು ಏನು ಅವರ ಆಸಕ್ತಿ ಇದೆಲ್ಲ ನೋಡಿದಾಗ ನಮಗೂ ಕೂಡ ಇನ್ನೂ ಉತ್ಸಾಹ ಆಯಿತು. ಇನ್ನೂ ಕೂಡ ನಮಗೂ ಕೂಡ ಪ್ರೇರಣೆ ನೀಡಿದವರು ವಿದ್ಯಾರ್ಥಿಗಳು. ಅವರ ಒಂದು ಏನು ಒಂದು ಕಾಂಪಿಟೇಟಿವ್ ಈ ಒಂದು ವಿದ್ಯಾಭ್ಯಾಸದಲ್ಲಿ ಉತ್ತಮ ರೀತಿಯಲ್ಲಿ ಅವರು ಅಂಕವನ್ನು ಪಡಿತಾ ಇರ್ತಕ್ಕಂಥದ್ದು ನೋಡಿದಾಗ ನಾವು ಇವ್ರಿಗೆ ಇನ್ನೂ ಕೂಡ ಉತ್ತೇಜನ ನೀಡಿದರೆ ಎಲ್ಲಿಗೋ ಹೋಗಿ ಮುಟ್ತಾರೆ ನಮ್ಮ ಮಕ್ಕಳು. ಗ್ರಾಮೀಣ ಪ್ರದೇಶದ ಮಕ್ಕಳು, ಅವ್ರ ಭವಿಷ್ಯನ ನಾವು ರೂಪಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಿದ್ವಿ ಕೂತ್ಕೊಂಡು ಎಲ್ಲರೂ ಕೂಡ. ಇದೊಂದು ಸಾಮೂಹಿಕ ನಾಯಕತ್ವ, ನಮ್ಮಲ್ಲಿ ಯಾರ್ದು ಕೂಡ ವೈಯಕ್ತಿಕ ನಾಯಕತ್ವ ಇಲ್ಲ. ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಸೇರಿ ಒಂದು ತೀರ್ಮಾನಗಳು ತಗೋತೇವೆ. ಅದು ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಅಷ್ಟೇ ಬಿಟ್ಟರೆ ಬೇರೆ ಏನೂ ಅಲ್ಲ ಅಂತಕ್ಕಂಥದ್ದನ್ನ ಪೋಷಕರಿಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ಕಳೆದ 2 ವರ್ಷದಿಂದ ನೀವು ನೋಡಿರ್ಬೋದು, ಕಾಂತರಾಜ್ ಸಾಹೇಬರು BEO ಆಗಿ ಇಲ್ಲಿ ಬಂದಮೇಲೆ 2 ವರ್ಷದಿಂದನೂ ಕೂಡ ಜಿಲ್ಲೆಗೆ SSLCನಲ್ಲಿ ತುಮಕೂರು ಜಿಲ್ಲೆಗೆ ಫಸ್ಟ್ ಪ್ಲೇಸ್ ನಮ್ಮ ಚಿಕ್ಕನಾಯಕನಲ್ಲಿ. ಮೊದಲನೇ ವರ್ಷ 8 ಜನ ಮಕ್ಕಳು 625ಕ್ಕೆ 600 ಅಂಕವನ್ನು ಪಡೆದರು. ನೀವು ಈ ವರ್ಷ 49 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಂಥ ಮಕ್ಕಳು ನಮ್ಮ ತಾಲೂಕಿನಲ್ಲಿ ಫಸ್ಟ್ ಮೊದಲನೇ ಸ್ಥಾನ ಜಿಲ್ಲೆಗೆ, ಎರಡೂ ಜಿಲ್ಲೆ ಶೈಕ್ಷಣಿಕವಾಗಿ 2 ಜಿಲ್ಲೆ ಇದೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆನಲ್ಲಿ. ಒಂದು ಮಧುಗಿರಿ, ಇನ್ನೊಂದು ತುಮಕೂರು. ಎರಡೂ ಜಿಲ್ಲೆಯಲ್ಲೂ ಕೂಡ ನಾವೇ ಫಸ್ಟ್ ಪ್ಲೇಸಲ್ಲಿರೋದು ಚಿಕ್ಕನಾಯಕನಲ್ಲಿ. ಇದನ್ನು ಯಾವತ್ತೂ ಕೂಡ ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಛಲ ನಮಗೆ, ನೀವು ಮಕ್ಕಳು ತೆಗೆದಿರೋ ಅಂಕದಿಂದ ನಮಗೂ ಕೂಡ ಛಲ ಹುಟ್ಟಿದೆ. ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟು. ಮತ್ತು ಇಲ್ಲಿ ಈ ಮತ್ತು SLC ಆದ ನಂತರ ಅವ್ರ ಇದೇನು ವಿದ್ಯಾಭ್ಯಾಸದ ಗುರಿ ಏನು ಅಂತಕ್ಕಂಥದ್ದು ಕೂಡ ನಾವು ಆಲೋಚನೆ ಮಾಡ್ತಾ ಹೋದಾಗ ಖಂಡಿತ ಅವರಿಗೆ ಉತ್ತಮ ರೀತಿಯಲ್ಲಿ ನಾವು ಸಿಇಟಿ ನೀಟ್ ತರಬೇತಿ ಸೈನ್ಸ್ ಸ್ಟೂಡೆಂಟ್ಸ್ಗೆ ಕೊಟ್ಟರೆ ಅವರು ಎಲ್ಲೋ ಹೋಗಿ ನಿಲ್ತಾರೆ. ಕಳೆದ ವರ್ಷ 62 ಜನ ಮಕ್ಕಳು ನಮಗೆ ಸರ್ಕಾರಿ ಸೀಟನ್ನು ಪಡೆದರು. ಅದರಿಂದ ಏನಾಯಿತು, ಅವ್ರ ತಂದೆ ತಾಯಿಗೆ ಯಾವುದೇ ಖರ್ಚಿಲ್ಲದ ರೀತಿಯಲ್ಲಿ ಅವ್ರು ಓದಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲಿ 32 ಜನ ಇಂಜಿನಿಯರಿಂಗ್ ಸೇರಿಕೊಂಡ್ರು, ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ವೆಟರ್ನರಿ ಇದಕ್ಕೆಲ್ಲ ಇನ್ನು 30 ಜನ ಮಕ್ಕಳು ಸೇರಿಕೊಂಡ್ರು. ಹೀಗಾಗಿ ಉಚಿತವಾಗಿ ಅವರು ಓದ್ತಾ ಇದ್ದಾರೆ. ಈ ಸಲ SSLCಲಿ ಅಷ್ಟು 49 ಜನ ಮಕ್ಕಳು ತೇರ್ಗಡೆ ಆದಾಗ ನಾವೆಲ್ಲರೂ ಮನೆಗೂ ಹೋದ್ವಿ. ಕೆಲವು ಕೊನೆಗೆ ರೀಟೋಟ್ಲಿಂಗ್ ಹಾಕಿದವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ಬಿಟ್ಟರೆ ಮೊದಲೆಲ್ಲ 45 ಜನ ಮಕ್ಕಳು ಮನೆಗೂ ನಾನು, BEO ಅವರು ಮತ್ತು ಎಲ್ಲ ಶಿಕ್ಷಕರು ಹೋದ್ವಿ. ಹೋಗಿ ಅವ್ರಿಗೆ ಗೌರವಿಸೋಂಥ ಕೆಲಸ ಮಾಡಿದ್ವಿ. ಅದು ಪ್ರೇರಣೆ, ಮಕ್ಕಳಿಗೆ ಪ್ರೇರಣೆಯಾಗಿ ನಾವಿನ್ನೂ ಕೂಡ ಚೆನ್ನಾಗಿ ಓದಬೇಕು ಅಂತಕ್ಕಂಥ ಹುಮ್ಮಸ್ಸು ಬರಲಿ, ಶಾಸಕರು ನಮ್ಮನೆಗೆ ಬರೋ ರೀತಿಯಲ್ಲಿ ಮಾಡ್ಕೋತೀವಿ ಅಂತಕ್ಕಂಥ ಛಲ ಅವರಲ್ಲಿ ಹುಟ್ಟಲಿ ಈಗಿನ 9ನೇ ಕ್ಲಾಸ್ 10ನೇ ಕ್ಲಾಸ್ ಮಕ್ಕಳಿಗೆ ಅಂತಕ್ಕಂಥ ರೀತಿಯಲ್ಲಿ ನಾವು ಮಾಡಿದ್ವಿ. ಖಂಡಿತ ಇವತ್ತು ಮಕ್ಕಳ ನಿಮಗೆ ಒಂದು ಉತ್ತಮವಾದ ಒಂದು ಶೈಕ್ಷಣಿಕ ತಂಡ ಇವತ್ತು ಕೃಷ್ಣ ಚೈತನ್ಯ ಅವರ ಮುಂದಾಳತ್ವದಲ್ಲಿ ನಿಮಗೆ ಒಳ್ಳೆ ಫ್ಯಾಕಲ್ಟಿಗಳು ಸಿಕ್ಕಿದ್ದಾರೆ, ಒಳ್ಳೆ ಮೆಟೀರಿಯಲ್ಸು, ಬುಕ್ಸ್ನು ಕೂಡ ಉಚಿತವಾಗಿ ಮಾಡಿಸಿದ್ದೇವೆ. ಅದ್ರ ಜೊತೆಗೆ ನಿಮಗೆ ಪರಿಕರಗಳನ್ನು ಕೂಡ ನಾವು ಎಲ್ಲ ರೀತಿಯಲ್ಲೂ ಒದಗಿಸ್ಕೊಡೋದು. ನಿಮಗೆ ಬ್ಯಾಗ್ ಇರ್ಬೋದು, ನಿಮಗೆ ವಾಟರ್ can ಇರ್ಬೋದು, ನಿಮಗೆ ಕಾರ್ಡ್ಬೋರ್ಡ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ನಿಮ್ಗೆ ಉಚಿತವಾಗಿ ಮಾಡಿದ್ದೇವೆ. ನಿಮಗೆ ಎಲ್ಲ ಸ್ಕ್ಯಾನಿಂಗ್ ಮುಖಾಂತರ ಈಗಾಗಲೇ ಮೊದಲೇ ಹೇಳ್ತಾ ಮಾತಾಡ್ತಾ BEO ಅವರು ಹೇಳಿದ್ರು, ನಿಮಗೆ ಯಾರೂ ಕೂಡ ನಮಗೆ ಜವಾಬ್ದಾರಿ ಇರ್ತದೆ. ಪೋಷಕರು ನಮ್ಮ ಹತ್ರ ಬಿಟ್ಟಾಗ ಆ ಮಕ್ಕಳ ಜವಾಬ್ದಾರಿ ನಮ್ಮದಿರ್ತದೆ. ಅದನ್ನು ಒಂದು ಹದ್ದಿನ ಕಣ್ಣಿನ ರೀತಿಯಲ್ಲಿ ನಾವು ನೋಡ್ಕೊಳ್ಳೋಂಥದ್ದು ನಮ್ಮ ಜವಾಬ್ದಾರಿ. ಯಾಕೆಂದರೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಯಾರೂ ಕೂಡ ಎಲ್ಲೂ ವಂಚನೆ ಆಗಬಾರ್ದು, ಅವ್ರ ವಿದ್ಯೆ ಕೊರತೆ ಆಗಬಾರ್ದು. ಆ ರೀತಿಯಲ್ಲಿ ನೋಡ್ಕೊಳ್ಳೋಂಥದ್ದು. ನಿಮಗೆ ಎಲ್ಲ ವ್ಯವಸ್ಥೆನೂ ಕೂಡ ಉಚಿತವಾಗಿ ಮತ್ತು ಒಂದು ಒಳ್ಳೆ ರೀತಿಯಲ್ಲೇ ಇರ್ತದೆ. ಅದರಿಂದ ವಾತಾವರಣನ ಸೃಷ್ಟಿ ಮಾಡಿ ನಿಮ್ಗೆ ಓದೋದಕ್ಕೆ ಕೊರತೆ ಆಗಬಾರ್ದು. ಇಲ್ಲಿ ಒಂದೇನು ಮಾಡಿದ್ವಿ ನಾವು, ಪರೀಕ್ಷೆ ಮಾಡಿದ್ವಿ. ಈಗ 15 ದಿವಸದ ಹಿಂದೆ ಪರೀಕ್ಷೆ ಮಾಡಿ 300-400 ಜನ ಮಕ್ಕಳು ಬಂದಿದ್ದರು. ಅದರಲ್ಲಿ ಇವತ್ತು 75 ಜನನ ಆಯ್ಕೆ ಮಾಡ್ಕೊಂಡಿದ್ದೇವೆ. 75 ಜನಗಳ ಆಯ್ಕೆ ಮಾಡಿದಾಗ ಅದು 60 ಜನಕ್ಕೆ ಇವತ್ತು ಮೀಸಲು ಮಾಡಿದ್ದಾರೆ. ಈಗ ಇನ್ನು 15 ಜನದ ಲೀಸ್ಟ್ನ ಯಾರಿಗೆ ಬಿಟ್ಟಿದ್ದೇವೆ ಅಂದರೆ ಇವ್ರು 3 ಜನ ಪ್ರಾಂಶುಪಾಲರಿಗೆ ಬಿಟ್ಟಿದ್ದೇನೆ. ಅದು 15 ಜನ ಮಕ್ಕಳನ್ನು ಆಯ್ಕೆ ಮಾಡಿಕೊಡೋದು ಫಸ್ಟ್ ಇಯರ್ PUCನಲ್ಲಿ ಮತ್ತು ಸೆಕೆಂಡ್ ಇಯರ್ PUCನಲ್ಲಿ. ಈ 3 ಜನ ಪ್ರಿನ್ಸಿಪಲ್ಗಳು ಯಾರು ಉತ್ತಮ ಇದ್ದಾರೆ, ಓದ್ತಾರೆ, ಇವರು ಕೂಡ ಇವ್ರ ಜೊತೆ ಸೇರಿಕೊಂಡು ಅವರು ವಿದ್ಯಾಭ್ಯಾಸ ಮಾಡ್ಬೋದು ಅಂತ ಇವರು ಅವ್ರ ಪತ್ರದ ಮುಖಾಂತರ ಕೊಡ್ತಾರೋ ಅವ್ರನ್ನ ಸೇರಿಸ್ಕೊಳ್ಳೋಕ್ಕೆ ನಾವು ಮುಂದಾಗ್ತೇವೆ. ಯಾಕೆಂದರೆ ಈ ಕಳೆದ ಸಲ ನಾವು ಪರೀಕ್ಷೆ ಮಾಡಿದಾಗ ಕೆಲವು ಮಕ್ಳಿಗೆ ಗೊಂದಲ ಆಯಿತು. ಅಲ್ಲಿ ನಾವು ಇದನ್ನು ಆನ್ಸರ್ ಹೆಂಗೆ ಮಾಡೋದು OMR ಶೀಟಲ್ಲಿ, ಮತ್ತು ಅಲ್ಲಿ ಇದಕ್ಕೆ ಏನು ಇದು ಉಲ್ಟಾ ಆನ್ಸರ್ಸ್ ಮಾಡಿದ್ರೆ ಮಾರ್ಕ್ಸ್ ಕಟ್ಟಾಗುತ್ತೆ, ಇದೆಲ್ಲ ಗೊಂದಲ ಆಯಿತು. ಆದ್ದರಿಂದ ಅಂಥ ಮಕ್ಕಳು ಯಾರು ಕೂಡ ಆಸಕ್ತಿ ಇರ್ತಕ್ಕಂಥವ್ರು 15 ಜನ ಮಕ್ಕಳನ್ನ ಪ್ರಾಂಶುಪಾಲರಿಗೆ ಬಿಟ್ಟಿದ್ದೀನಿ, ನಂದು ಅಲ್ಲ ಅದು. ಅವ್ರ ಪ್ರಿನ್ಸಿಪಲ್ಗಳು ಅವ್ರವ್ರ ಶಾಲೆ ಮಕ್ಕಳು ಇಂಥವ್ರು ಓದ್ತಾರೆ, ಇವ್ರನ್ನ ಓದಿಸ್ಬೋದು ಅಂತಕ್ಕಂಥ ಒಂದು ಅವರು ಭರವಸೆ ಕೊಟ್ಟರೆ ಅಂಥವ್ರನ್ನ ಸೇರಿಸ್ಕೊಳ್ಳೋಕ್ಕೆ ನಾವು ಮುಂದಾಗ್ತೇವೆ. ಪ್ರತಿ ಭಾನುವಾರ ಈಗಾಗಲೇ ಕೃಷ್ಣ ಚೈತನ್ಯ ಸಾಹೇಬರು ಹೇಳಿದ ರೀತಿಯಲ್ಲಿ ಪ್ರತಿ ಭಾನುವಾರ ಮೊದಲನೇ ವಾರ ನಿಮಗೆ ಪರೀಕ್ಷೆ ಇರಲ್ಲ. ಮೊದಲನೇ ವಾರ ಏನು ನಿಮಗೆ ಭಾನುವಾರ ನಿಮಗೆ ಸಬ್ಜೆಕ್ಟನ್ನು ತೊಗೊಂಡಿರ್ತಾರೆ, ಅದು ಒಂದು ತಿಂಗಳು ಮುಂಚೆ ನಿಮ್ಮ ಕಾಲೇಜುಗಳಲ್ಲಿ ಮಾಡಿರ್ತಾರೆ. ಆ ಸಬ್ಜೆಕ್ಟನ್ನ ಅವರು ಕವರ್ ಮಾಡಿದರೆ ಅದನ್ನು ಇವರು ರಿವೈಸ್ ಮಾಡಿ ಮತ್ತು CET ನೀಟ್ಗೆ JEEಗೆ ಯಾವ ಥರ ನಿಮ್ಮನ್ನು ತಯಾರು ಮಾಡಬೇಕು. ಅದನ್ನು ಮಾಡೋವಂಥ ಕೆಲಸ ನಮ್ಮ ಕೃಷ್ಣ ಚೈತನ್ಯ ಅವರು ತಂಡ ಮಾಡ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ನಾವು ಈಗಾಗಲೇ ಕೋಆರ್ಡಿನೇಷನ್ ಇದೆ ಪ್ರಾಂಶುಪಾಲರುಗಳ ಜೊತೆ ಮತ್ತು ನಿಮ್ಮ ಸಬ್ಜೆಕ್ಟ್ ಟೀಚರ್ಸ್ ಜೊತೆ ನಾವು ಈಗಾಗಲೇ ಮಾತಾಡಿದ್ದೇವೆ. ನೀವು ಒಂದು ಚಾಪ್ಟರ್ನ ನೀವು ಕಂಪ್ಲೀಟ್ ಮಾಡಿದ್ಮೇಲೆ ಅವರು ಅದನ್ನು ರಿವೈಸ್ ಮಾಡಿ ನಿಮಗೆ ಮಕ್ಕಳಿಗೆ ಇದೇನಾಗ್ತದೆ ಅಂದರೆ ನಿಮ್ಮ ಪರೀಕ್ಷೆಯಲ್ಲೂ ಕೂಡ ಫಲಿತಾಂಶಕ್ಕೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ನೀವು ಸರಾಗವಾಗಿ ಏನು ಒಂದು ಯಾವುದೇ ಒಂದು ಭಯ ಇಲ್ಲದ, ಪರೀಕ್ಷೆ ಭಯ ಇಲ್ಲದ ರೀತಿಯಲ್ಲಿ CET, NEET, JEE ಇದನ್ನು ನೀವು ಪರೀಕ್ಷೆನ ಎದುರಿಸಲಿಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮನ್ನು ತಯಾರು ಮಾಡಬೇಕು ಅನ್ನೋದು ಇನ್ನೂ ಒಂದು ಆಲೋಚನೆ ನನಗೆ ಬಂದಿದೆ. ಈಗೇನು ನಾವು 60 ಜನ ಮಕ್ಕಳು ಸೆಕೆಂಡ್ ಇಯರ್, ಫಸ್ಟ್ ಇಯರಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಲ್ಲ, ನಿಮ್ಮನ್ನು ಇದನ್ನು ಸಪ್ರೇಟಾಗಿ ಓದಿಸ್ಬೇಕು ಕೊನೆವರೆಗೂ ಅಂತಕ್ಕಂಥದ್ದು ಇದೆ ನಮಗೆ. ಯಾಕೆಂದರೆ ನಿಮ್ಮನ್ನು ಎಲ್ಲಿಗೋ ತೊಗೊಂಡೋಗಿ ಯಾವುದೋ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮನ್ನು ಕೆಲವರು ಡಾಕ್ಟರ್ಸ್ ಮಾಡಬೇಕು, ನಿಮ್ಮ JEEಗೆ ನಿಮ್ಮನ್ನು ಕಾಂಪೀಟ್ ಮಾಡೋ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಆಸೆ ಇದೆ. ಖಂಡಿತ ಅದನ್ನು ಹೋಗ್ತಾ ಹೋಗ್ತಾ ನಾವೆಲ್ಲ ಕೂಡ ಚರ್ಚೆ ಮಾಡಿ ಯಾವ್ಯಾವ ಮಕ್ಕಳಲ್ಲಿ ಆ ಒಂದು ಕಲಿಕೆಯ ಲಕ್ಷಣಗಳು, ಗುಣಗಳಿದೆ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ ಬಂದಂಥ ಶಿಕ್ಷಕರು. ಅದನ್ನು ನೋಡಿ ನಿಮ್ಮನ್ನು ಆಯ್ಕೆ ಮಾಡಿ ನಿಮಗೆ ಉತ್ತಮ ರೀತಿಯಲ್ಲಿ ತರಬೇತಿ ಕೊಡಲಿಕ್ಕೆ ನಾವು ಮುಂದಾಗ್ತೇವೆ. ಕೊನೆಗೂ ಇರ್ತದೆ, ಪರೀಕ್ಷೆ ಮುಗಿದ ನಂತರ ಒಂದು ತಿಂಗಳು ಏನು ಮತ್ತೆ ನಿಮಗೆ CETಗೆ ಅದು ಕೂಡ ಕೋಚಿಂಗ್ ಇರ್ತದೆ. ಈ ಬಾರಿ ಏನೋ ಇದು ಸರ್ಕಾರದಿಂದ 1.5 ತಿಂಗಳು ಕೊಡಬೇಕು ಅಂತಕ್ಕಂಥದ್ದು ಮಾಡಿದ್ದಾರೆ, ಮಕ್ಕಳಿಗೆ ಒತ್ತಡ ಜಾಸ್ತಿ ಆಗ್ತದೆ ಅಂತ. ಅಲ್ಲೂ ಕೂಡ ಆವಾಗಲೂ ಕೂಡ ನಿಮಗೆ ತರಬೇತಿ ಬೇರೆ ಥರ ಇರ್ತದೆ, ಈ ಕೊಟ್ಟಿರೋ ಪುಸ್ತಕಗಳೇ ಬೇರೆ. ಮತ್ತು ಅವಾಗ CET NEET ಸಂದರ್ಭದಲ್ಲಿ ಕೂಡ ನಿಮ್ಮ PUC exam ಮುಗಿದ್ಮೇಲೆ ಬೇರೆ ಪುಸ್ತಕಗಳನ್ನ ಕೊಡುವಂಥದ್ದು ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮಗೊಂದು ಹೆಮ್ಮೆ ಇದೆ, ನಮ್ಮ ತಾಲೂಕು ನಮಗೊಂದು ಸರ್ವಿಸ್, ಇದೊಂದು ಸಮಾಜ ಸೇವೆ ಅಂತ ಭಾವಿಸ್ಕೊಂಡು ನಮ್ಮ ಮಕ್ಕಳ ಭವಿಷ್ಯ ಎಲ್ಲರೂ ಕೂಡ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲ ಮಕ್ಕಳು ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅವ್ರ ಕಾಲ ಮೇಲೆ ನಿಂತ್ಕೋಬೇಕು. ಕೃಷ್ಣ ಚೈತನ್ಯ ಅವ್ರು ಹೇಳ್ಬೇಕಾದ್ರೆ ಹೇಳಿದ್ರು, ನೀವು ಯಾಕೆ ದುಡಿತೀರಾ ಅಂತಕ್ಕಂಥದ್ದು. ಒಂದು ನಿಮ್ಮನ್ನೆಲ್ಲ ಕಷ್ಟಪಟ್ಟು ಪೋಷಕರು ಇಷ್ಟು ಮೇಲೆ ತಂದಿದ್ದಾರೆ, ಅವ್ರನ್ನ ಅವರ ಒಂದು ವಯಸ್ಸಾದ ಸಂದರ್ಭದಲ್ಲಿ ಅವ್ರನ್ನ ಉತ್ತಮ ರೀತಿಯಲ್ಲಿ ನೋಡ್ಕೊಳ್ಳೋದು, ಅವ್ರ ಮುಖದಲ್ಲಿ ನಗುವನ್ನು ಕಾಣ್ಕೊಂಡು ನೀವು ಒಂದು ಶ್ರಮಿಸೋದು ಖಂಡಿತ ಅದು ಒಂದು ಒಳ್ಳೆಯ ಮಾರ್ಗ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರಿತು ಆ ನಿಟ್ಟಿನಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು. ಒಂದು ಶಿಸ್ತಿನ ಒಂದು ಸಿಪಾಯಿಗಳ ಥರ ದೇಶದ ಒಂದು ಪ್ರೇಮ ಇಟ್ಕೊಂಡು ನಾವೆಲ್ಲರೂ ಕೂಡ ಬದುಕಬೇಕಾಗ್ತದೆ. ನಾವೊಂದು ಕೆಲಸ ಮಾಡ್ಬೇಕಾದ್ರೆ, ಒಂದು ಮಾತಾಡ್ಬೇಕಾದ್ರೆ, ನಾನು ಅದನ್ನು ಯೋಚನೆ ಮಾಡ್ಕೊಂಡಿದ್ದೇನೆ. ನಾನು 7 ಸಲ ಚುನಾವಣೆಗೆ ನಿಂತ್ರೂ ಕೂಡ, 4 ಸಲ ನೀವೆಲ್ಲ MLA ಮಾಡಿದ್ರು ಕೂಡ ಒಂದು ಮಾತಾಡ್ಬೇಕಾದ್ರೆ ಆಲೋಚನೆ ಮಾಡೇ ನಾನು ಮಾತಾಡೋದು. ನಾಲಿಗೆಯಿಂದ ಒಂದು ಸಲ ಮಾತು ಹೊರಗೆ ಬಂದರೆ ಒಳಗೆ ತೊಗೊಳಕ್ಕಾಗಲ್ಲ. ನಾನು ಯಾರನ್ನಾರು ಬೈಬೋದು, ಅಧಿಕಾರ ಇದೆ ಅಂತ ಬೈದರೆ ಜೀರ್ಣಿಸ್ಕೊಳ್ಳೋ ಶಕ್ತಿ ನನಗಿದೆಯಾ ಮೊದಲು ಅದನ್ನ ಆಲೋಚನೆ ಮಾಡೇ ಮಾತಾಡಬೇಕು.
ಅದು ಇವತ್ತು ಸಮಾಜನ ಒಂದು ಒಂದು ರೀತಿಯಲ್ಲಿ ಒಳ್ಳೆ ಥರದಲ್ಲಿ ತಗೊಂಡೋಗೋಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವು ಹುಡುಕೊಂಡಿರ್ತಕ್ಕಂಥ ನನ್ನ ಒಂದು ಇದನ್ನು, ನನ್ನ ಇತಿಮಿತಿನ, ನನ್ನ ಒಂದು ಎಲ್ಲದನ್ನು ಕೂಡ ನನ್ನ ಒಂದು ಮಿತಿಮಿತಿಲಿ ಇಟ್ಕೊಂಡು ಮಾತಾಡೋದೇ ಆಗಲಿ, ಕೆಲಸ ಮಾಡ್ತಕ್ಕಂಥದ್ದೇ ಆಗಲಿ, ಅದು ಸಮಾಜಕ್ಕೆ ಯಾವತ್ತೂ ಕೂಡ ದ್ರೋಹ ಆಗಬಾರ್ದು. ಆ ರೀತಿಯಲ್ಲಿ ನಮ್ಮ ಆಲೋಚನೆಗಳಿದ್ದರೆ ಖಂಡಿತ ಇವತ್ತು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ನಾನು ವಿದ್ಯಾರ್ಥಿಗಳಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಇವಾಗ ನೀವೇನು ಭವಿಷ್ಯವನ್ನು ರೂಪಿಸ್ಕೋತಿರೋ ಅದು ನಿಮ್ಮ ಜೀವನ ಪರ್ಯಂತ ಇರ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲದನ್ನು ಕೂಡ ಒಂದೊಂದು ಕಾರ್ಯ ನೀವು ಮಾಡೋಂಥ ಯಾವುದೇ ಕೆಲಸದಲ್ಲಿರ್ಬೋದು, ಈಗಿರ್ತಕ್ಕಂಥದ್ದು ನಿಮ್ಗೆ ಬರೀ ಓದಲಿಕ್ಕಷ್ಟೇ ಸಮಯ, ಬೇರೆ ಯಾವುದ್ರ ಬಗ್ಗೆಯೂ ಕೂಡ ನೀವು ಗಮನವನ್ನು ಹರಿಸ್ಬೇಡಿ. ನೀವು ವಿದ್ಯಾಭ್ಯಾಸದ ಕಡೆ ಅಷ್ಟೇ ಗಮನ ಹರಿಸಿ, ಖಂಡಿತ ಅದರಲ್ಲಿ ಯಶಸ್ಸನ್ನು ಕಾಣಬೇಕು. ನೀವು ಮಾಡೋಂಥ ಕರ್ತವ್ಯದಲ್ಲಿ ಅದರಲ್ಲಿ ಯಶಸ್ಸನ್ನು ಕಾಣಬೇಕು. ಯಾವುದರಲ್ಲೇ ಆಗಲಿ ಅದನ್ನು ತೊಡಗಿಸ್ಕೊಂಡ್ರೆ ಖಂಡಿತ ನೀವು ಅದರಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಹೆಚ್ಚಾಗಿರ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನು ನಾವೆಲ್ಲರೂ ನಾವು ಏನೇ ಕೆಲಸ ಇದ್ದರೂ ಕೂಡ ನಿಮ್ಮ ಬಗ್ಗೆ ಯಾವಾಗಲೂ ಕೂಡ ಗಮನ ಹರಿಸಿ ಆ ಒಂದು ತರಬೇತಿ ಶಿಬಿರದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿರ್ತೇವೆ. ನಾವೊಂದು 22 ಜನ ಸಮಿತಿ ಇದ್ದೇವೆ. ಎಲ್ಲರೂ ಕೂಡ ಅಷ್ಟೇ ಉತ್ಸಾಹದಿಂದ ಎಲ್ಲದೂ ಕೂಡ ನಿಮಗೆ ಸೇವೆ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಖಂಡಿತ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ. ಒಂದು, ನೀವು ಯಾವ ಥರ ಶಿಸ್ತಿನಿಂದ ಇರ್ತೀರಿ, ಯಾವುದೇ ಆಬ್ಸೆಂಟ್ ಬೇಡ. ನಾವು ಓದ್ಸೋಕ್ಕೆ ಪ್ರತಿ ವರ್ಷ ಮಾಡುವಂಥ ಸಿಇಟಿ ನೀಟಲ್ಲಿ ಯುಗಾದಿ ಹಬ್ಬ ಬಂದೇ ಬರ್ತದೆ. ಬಂದಾಗ ಯಾವತ್ತೂ ಕೂಡ ಮಕ್ಕಳು ರಜೆ ತೊಗೊಂಡಿಲ್ಲ. ಹಬ್ಬ ಮಾಡೋದ್ರಾಯ್ತು. ಹಬ್ಬ ಯಾವಾಗ ನಮಗೆ ನಾವೊಂದು ಸಾಧನೆ ಮಾಡಿದಾಗ ನಮ್ಗೆ ಹಬ್ಬ. ಮನೇಲಿ ಮಾಡ್ತಾ ಇರ್ತಾರೆ ಜಾತ್ರೆ ಇವೆಲ್ಲ ಅವ್ರು ಮಾಡೋರಂಥವ್ರು ದೊಡ್ಡವ್ರು ಮಾಡ್ತಾರೆ. ನಾವು ದೊಡ್ಡವರಾದಾಗ ಅದನ್ನು ಮಾಡ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ಮಕ್ಕಳು ಬಂದರೆ ಅಲ್ಲೇ ಅವ್ರಿಗೆ ಹಬ್ಬದ ಊಟವನ್ನು ಏರ್ಪಡಿಸಿ ಎಲ್ಲದನ್ನು ಕೂಡ ಮಾಡಿದ್ವಿ. ಖಂಡಿತ ಇವತ್ತು ನಾವು ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡೋಣ. ಇವತ್ತು ಫಸ್ಟ್ ಇಯರ್ ಪಿಯುಸಿಗೆ ಮಾಡಬೇಕು ಅಂದರೆ ನಮ್ಮ ಎಳ್ನೋಡು ಹುಡುಗಿ ಅವಳೇ ಕಾರಣ. ಅವಳು ಹೇಳಿದ್ಲು, ಅವಳು ನಾನು SSLCನಲ್ಲಿ ಅವಳು 625ಕ್ಕೆ 608 ಅಂಕ ಪಡ್ಕೊಂಡ್ಳು. ಅವಳು 608 ಅಂಕ ಪಡೆದ್ರು ಏನಂದ್ಲು, ನಾನು ಇಲ್ಲೇ ಓದ್ತೀನಿ, ಸರ್ಕಾರಿ ಕಾಲೇಜಲ್ಲೇ ಓದ್ತೀನಿ, ನಾನು ಇಲ್ಲೇ ಸೇರ್ಕೋತೀನಿ, ನನಗೆ ಏನಾದರೂ ನೀವು ಸಿಇಟಿ ನೀಟ್ ಫಸ್ಟ್ ಇಯರ್ಗೂ ಕೊಡ್ತೀರಾ ಅಂತ ಕೇಳಿದ್ಲು. ಖಂಡಿತ ಹೌದು, ಒಂದು ಮಗು ಆಸೆ ಏನಿದೆಯೋ ಅದು ಒಂದು ನನಗೆ ಜವಾಬ್ದಾರಿನೇ. 100 ಮಗು ಕೇಳಿದ್ರು ಅದು ಜವಾಬ್ದಾರಿನೇ. ಅರ್ತು ಆ ಮಗುಗೋಸ್ಕರ ನಾವು ಇವತ್ತು ಫಸ್ಟ್ ಇಯರ್ ಪಿಯುಸಿವರೆಗೂ ಕೂಡ ಸಿಇಟಿ ನೀಟ್ ಕೋಚಿಂಗನ್ನು ಪ್ರಾರಂಭ ಮಾಡಿದ್ವಿ. ಆಕೆ ಒಬ್ಬಳಿಂದ, ಬಾರ ಈ ಕಡೆ ವನಿತಾ ಅಂತ, ಆಕೆ ಒಬ್ಬಳಿಂದ ಬೇರೆ ಮಕ್ಕಳಿಗೆ ಅದು ಅವಕಾಶ ಸಿಕ್ತು ಅನ್ನೋದು ಆಕೆ ಒಂದು ಆಸಕ್ತಿಯಿಂದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದು ನಮಗಿನ್ನೂ ಉತ್ತಮ ರೀತಿಯಲ್ಲಿ ನಾವಿಲ್ಲಿ ಸಿಇಟಿ ನೀಟ್ ಮಾಡಲಿಕ್ಕೆ ಅವಳಿಂದ ಅನುಕೂಲ ಆಯಿತು ಅಂತಲೂ ಕೂಡ ನಾನು ಅಂದ್ಕೊಂಡೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಇಯರ್ ಪಿಯುಸಿನಲ್ಲೇ ಅವ್ರಿಗೆ ಈ ತರಬೇತಿಗಳನ್ನ ಬಾರೆ ಕಡೆಲ್ಲ ಈ ತರಬೇತಿಗಳನ್ನ ನಾವು ಕೊಟ್ಟರೆ ಖಂಡಿತ ಮಕ್ಕಳು ಈ ವರ್ಷ ಫಸ್ಟ್ ಇಯರ್ನವ್ರಿಗೆ ನಾವು ಈಗ ಸಿಇಟಿ ನೀಟ್ ತರಬೇತಿಯನ್ನು ನೀಡಿದ್ರೆ ಮುಂದಿನ ವರ್ಷ ಸುಲಲಿತವಾಗಿ ಒಳ್ಳೆ ಬ್ಯಾಚ್ ಸಿಗ್ತದೆ ನಮಗೆ. ಸೆಕೆಂಡ್ ಇಯರ್ PUC ಈ ಬ್ಯಾಚು ಮುಂದಿನ ವರ್ಷ ತುಂಬ ಅಚೀವ್ ಮಾಡ್ತಾರೆ ಅವರು. ಅದಕ್ಕೆ ಅವರಿಗೆ ಟ್ರೈನಿಂಗ್ ಈಗಲಿಂದ ಉತ್ತಮ ರೀತಿಯಲ್ಲಿ ಸಿಗ್ತದೆ ಅಂತಕ್ಕಂಥದ್ದು. ನಾವಿನ್ನೂ ಕೂಡ ಸಾಕಷ್ಟು ಈ ಶೈಕ್ಷಣಿಕವಾಗಿ ಚಿಂತನೆಗಳನ್ನ ಮಾಡಿದೆವು ನಾವು, BEO ಅವರು ಮತ್ತು ಹಲವಾರು ಜನ, ನಮ್ಮ ನಾಗೇಶ್ ಸಾಹೇಬರು, ತಹಸೀಲ್ದಾರ್ ಎಲ್ಲರೂ. ನಾವಿನ್ನೂ ಎಲ್ಲ ಒಳ್ಳೆಯ ಶಾಲೆಗಳನ್ನು ಕೂಡ ತೆರಲಿಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ದಿವಸಗಳಲ್ಲಿ. ಆವಾಗ 6ನೇ ತರಗತಿಯಿಂದನೇ ಮಕ್ಕಳಿಗೆ CET NEET coach ಮಾಡೋವಂಥ ಶಾಲೆಗಳನ್ನು ಕೂಡ ತೆರಿತಾ ಇದ್ದೀವಿ ನಮ್ಮ ತಾಲೂಕಿನಲ್ಲಿ. ಇದು ಮಕ್ಕಳ ಭವಿಷ್ಯ ಮುಖ್ಯ. ಇಲ್ಲಿ ಯಾವುದೇ ನಿಸ್ವಾರ್ಥವಾಗಿ ನಮ್ಮ ಮಕ್ಕಳ ಭವಿಷ್ಯ ಮುಖ್ಯ. ನಮ್ಮ ತಾಲೂಕಿನ ಮಕ್ಕಳು ಎಲ್ಲೋ ಹೋದರೆ, ಎಲ್ಲೋ ಒಂದು ಕಡೆ ಬಿಹಾರಲ್ಲಿದೆ ಅಂತ ಕೇಳಿದ್ದೀನಿ, ಮನೆಗೆ ಒಬ್ಬೊಬ್ಬರು IAS officers ಇದ್ದಾರೆ ಅಂತ ಕೇಳಿದ್ದೀವಿ. ನಮ್ಮಲ್ಲೂ ಅದಾಗಬೇಕು. ಇಲ್ಲಿ ನಾವು ನೋಡಿದ್ದೇವೆ ಆಲ್ತ್ಕಟ್ಟೆನಲ್ಲಿ ನಮ್ಮ ಓಂಕಾರ ನಾಯಕರು ಇದ್ದಾರಲ್ಲ, ನಮ್ಮ ಆಲ್ತ್ಕಟ್ಟೆ ನೆಂಟರೇ ಅವರು. ನಾವು ಅವರು ಇಲ್ಲೇ ಇಲ್ಲೇ ಎಲ್ಲ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು. ಅವರೊಂದು ಮಾತನ್ನು ಕೂಡ ನಾವು ಅವ್ರು ಚರ್ಚೆ ಮಾಡ್ತಾ ಇರ್ತೀವಿ. ಅಲ್ಲೂ ಹೋಗಿದ್ದೆ ನಾನು, ನೋಡ್ಲಿಕ್ಕೆ ಹೋಗ್ತಾ ಇರ್ತೀವಿ. ರೈತರಿಗೆ ಏನಾರು ಸಮಸ್ಯೆ ಆದಾಗ ಅಲ್ಲಿ ಏನಾರು ಪರಿಹಾರ ಸಿಗುತ್ತಂತ ಅವರಲ್ಲಿ ನಾನು ಹೋಗಿ ಹೆಸರುಘಟ್ಟದಲ್ಲಿ ನಮಗೆ ಬಿಳಿ ಹುಳು ರೋಗ ಇದ್ದಾಗೆಲ್ಲ ಹೋಗಿ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ಬಂದಿದ್ದೇನೆ, ನಮ್ಮ ರೈತರಿಗೆ ಏನಾದ್ರು ಕೂಡ ಅನುಕೂಲ ಆಗಬೇಕು ಅಂತ. ಆ ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಅವರು ನಾವು ಚರ್ಚೆ ಮಾಡಬೇಕಾದ್ರೆ ಒಂದು ವಿಷಯ ಬಂತು, ಹಿಂಗೆ ಸೈಂಟಿಸ್ಟ್ ಬಗ್ಗೆ. ಅದು ಬೇಕು, ನಮ್ಮ ವಿಜ್ಞಾನನೂ ಕೂಡ ಅದರಲ್ಲೂ ಕೂಡ ಹೋಗುವಂಥ ಆಸಕ್ತಿ ಇರ್ತಕ್ಕಂಥ ಮಕ್ಕಳನ್ನ ಉತ್ತೇಜನ ನೀಡೋಂಥ ಕೆಲಸ. ಇವರೆಲ್ಲರೂ ಕೂಡ ವಾರದಲ್ಲಿ 5 ದಿವಸ ಕೆಲಸ ಮಾಡಿದ್ರೆ ಅವರ ಸ್ನೇಹಿತರುಗಳು ಇನ್ನೆರಡು ದಿವಸ ಸಮಾಜ ಸೇವೆ ಅಂತ ಎಲ್ಲ ಶಾಲೆಗಳಿಗೂ ಕೂಡ ಹೋಗ್ತಾರೆ. ಹೋಗಿ ಅಲ್ಲಿ ಮಕ್ಕಳಿಗೆ ಇದು ವಿಜ್ಞಾನದ ಬಗ್ಗೆ, ಒಂದು ಸೈಂಟಿಸ್ಟ್ಗಳ ಬಗ್ಗೆ ಅಲ್ಲಿ ಹೇಳಿ ಮಕ್ಕಳಲ್ಲಿ ಉತ್ತೇಜನ ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡ್ತಾರೆ. ಒಂದು ತಿಂಗಳ ಕಾಲ ನಮ್ಮ ತಾಲೂಕಿನಲ್ಲಿದ್ದು ಒಂದು ತಿಂಗಳು ಪೂರ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಎಲ್ಲ ಸರ್ಕಾರಿ ಶಾಲೆಗೆ ಹೋಗಿ ಮಾಡುವಂಥ ಒಂದು ಮನಸ್ಸನ್ನ ಅವ್ರು ಮಾಡಿದ್ದಾರೆ. ಅವ್ರಿಗೆ ತಂಡಕ್ಕೆ ನಮ್ಮ ತಾಲೂಕಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಇದನ್ನು ನಮ್ಮ BEO ಅವರು ಅವರಿಬ್ಬರನ್ನು ಕೂಡ ಒಟ್ಟಿಗೆ ಕೋಆರ್ಡಿನೇಟ್ ಮಾಡಿಬಿಡ್ತೇನೆ. ಯಾಕೆಂದರೆ ಹೈಸ್ಕೂಲ್ ಮಕ್ಕಳಲ್ಲಿ ಇದೆಲ್ಲದ ನಾವು ಕಲಿಸಿದ್ರೆ ಖಂಡಿತ ವಿಜ್ಞಾನದ ಬಗ್ಗೆ ನೀವು ನೋಡ್ತೀರಾ, ಇಲ್ಲಿ ಎಲ್ಲರೂ ಎಕ್ಸಿಬಿಷನ್ಸ್ ಮಾಡ್ತಾರೆ, ಮಕ್ಕಳು ಎಕ್ಸ್ಪ್ಲೈನ್ ಮಾಡ್ತಾರೆ. ನಾವೆಲ್ಲ ನೋಡಿದ್ದೇವೆ ಹೋದಾಗ ಕೆಲವನ್ನ ನೀರನ್ನ ತೆಗೆಯೋದು ಹೇಗೆ ಎಲ್ಲದೂ ಕೂಡ ಒಂದೊಂದು ಸೈಂಟಿಸ್ಟ್ಗಳ ಬಗ್ಗೆ ಎಲ್ಲ ಕೂಡ ಅಲ್ಲಿ ನಾವು ಎಕ್ಸಿಬಿಷನ್ಸಲ್ಲಿ ನೋಡಿದಾಗ ಖಂಡಿತ ಅದೆಲ್ಲದನ್ನು ಕೂಡ ಕಲೆಗಳನ್ನ ನಾವು ತೊಡಗಿಸ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮಕ್ಕಳಲ್ಲಿ ಬರೀ ವಿದ್ಯೆ ಒಂದೇ ಅಲ್ಲ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಎಲ್ಲದರಲ್ಲೂ ಕೂಡ ಮಕ್ಕಳಲ್ಲಿರ್ತಕ್ಕಂಥ ಆಸಕ್ತಿಗಳನ್ನ ಗುರುತಿಸಿ ಅವ್ರಿಗೆ ಅದರಲ್ಲಿ ಉತ್ತೇಜನ ನೀಡ್ತಕ್ಕಂಥ ಕೆಲಸ ಮಾಡೋಣ. ಜೊತೆಗೆ ನಾವು ಏನೇನು ಮಾಡಿದ್ವಿ ಅಂತಲೂ ಕೂಡ ಹೇಳ್ತೀವಿ. SLCನಲ್ಲಿ ಮಕ್ಕಳಿಗೆ ಪ್ರಾರಂಭದಲ್ಲೇ ಪ್ರೇರಣಾ ಶಿಬಿರ ಮಾಡ್ತೇವೆ. ಮಾಡಿ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಎಲ್ಲೂ ಹೊರಗಡೆ ಫ್ಯಾಕಲ್ಟೀಸ್ ಕರೆಸಿಲ್ಲ ನಾವು, ಇಲ್ಲೇ ಈ ಶಿಕ್ಷಕರನ್ನ ತಯಾರು ಮಾಡಿ ನಮ್ಮ BEO ಅವರು ಅವರಿಂದನೇ ಮಕ್ಕಳಿಗೆ ಕೊಡಿಸಿ ಇಷ್ಟು ಉತ್ತಮ ಫಲಿತಾಂಶವನ್ನು ಪಡೆದರು. ಧ್ಯಾನ ಎಲ್ಲದನ್ನು ಕೂಡ ಮಾಡಿಸಿದ್ದೀವಿ. ಇದೇ ವೇದಿಕೆಯಲ್ಲಿ ಮಕ್ಕಳಿಗೆಲ್ಲರಿಗೂ ಕೂಡ ಏಕಾಗ್ರತೆ ಮೂಡಬೇಕು, ಚಂಚಲ ಇರಬಾರ್ದು. SLC PUC ಒಂದು ತಿರುವಿನ ಒಂದು ವಯಸ್ಸದು. ಆ ಸಂದರ್ಭದಲ್ಲಿ ಮಕ್ಕಳನ್ನ ಅವರ ಹತೋಟಿಲಿ, ಅವರ ಮನಸ್ಸನ್ನು ಹತೋಟಿಲಿ ಇಟ್ಕೋಬೇಕು ಅಂತಕ್ಕಂಥದ್ದು ಕೂಡ, ಇದೆಲ್ಲದನ್ನು ಕೂಡ ನಾವು ಪ್ರಾಯೋಗಿಕವಾಗಿ ಎಲ್ಲದೂ ಮಾಡಿ ಒಳ್ಳೆ ಫಲಿತಾಂಶವನ್ನು ತಾಲೂಕಿನಲ್ಲಿ ಪಡೀಲಿಕ್ಕೆ ಸಾಧ್ಯ ಆಗಿದೆ ನಮ್ಮ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪೋಷಕರು ಅಷ್ಟೇ, ನಿಮ್ಮ ಒಂದು ಏನೇ ಅವರು ನಮ್ಮ ನಮ್ಮ ಸಮಸ್ಯೆಗಳು, ನಮ್ಮ ನಮ್ಮ ಕುಟುಂಬದ ಒಂದು ಪರಿಸ್ಥಿತಿಗಳು ನಮಗೆ ಗೊತ್ತಿರ್ತದೆ. ಆದರೆ ಮಕ್ಕಳ ವಿದ್ಯಾಭ್ಯಾಸ, ಈಗ ಮನೆಯಲ್ಲಿ ಮನೆ ತುಂಬ ಮಕ್ಕಳಿಲ್ಲ, ಒಂದೋ ಎರಡೋ ಮಕ್ಕಳಿರ್ತಾರೆ. ಆ ಮಕ್ಕಳಿಗೆ ಒಂದು ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದು, ಎಲ್ಲರೂ ಹೊಟ್ಟೆ ಬಟ್ಟೆ ಕಟ್ಟಾದರೂ ಕೂಡ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಎಲ್ಲ ಪೋಷಕರು ಕೂಡ ಸಿದ್ಧರಿದ್ದಾರೆ ಅಂತ ನೋಡಿದ್ದೇನೆ. ಖಂಡಿತ ಇದು ನಿಮ್ಮ ಜೊತೆಲಿ ನಾನು ಕೂಡ ಇರ್ತೇನೆ. ಪೋಷಕರಿಗೆ ಬೆಂಬಲವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾನು ಕೂಡ ಯಾವತ್ತೂ ಇರ್ತೀನಿ ನಿಮ್ಮ ಮನೆ ಮಗನಾಗಿ. ಖಂಡಿತ ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಂದು ಕೂಡ ಇದೆ ನಿಮ್ಮ ಜೊತೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಸಂದರ್ಭದಲ್ಲಿ ನನ್ನನ್ನು ನೀವು ಬಳಸ್ಕೋಬೋದು. ನೀವು ಏನೇ ಇರಲಿ, ನಾನಿಲ್ಲಿ ಯಾವುದೇ ರಾಜಕೀಯ ಬೆರ್ಸಕ್ಕೆ ಹೋಗಿಲ್ಲ, ಯಾವ ಪಕ್ಷ, ಯಾವ ಜಾತಿ ಇಲ್ಲಿ ಯಾವುದೂ ಇಲ್ಲ. ನಮಗೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ತಾಲೂಕು ಅಷ್ಟೇ ಮುಖ್ಯ. ಅದನ್ನು ನಾವು ಇಟ್ಕೊಂಡಿದ್ದೀವಿ. ಇವತ್ತು ನಾವು ಜನಸ್ಪಂದನ ಮಾಡ್ತಾಯಿದ್ದೀವಿ, ಎಲ್ಲರೂ ಬಂದವ್ರಿಗೆಲ್ಲರಿಗೂ ಕೂಡ ನ್ಯಾಯ ದೊರಕಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಈಗ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥದ್ದು ಇಟ್ಕೊಂಡು 11 ವಾರದಿಂದ ಹಳ್ಳಳ್ಳಿಗೂ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಗೆ ಇಲ್ಲಿಗೆ ಬರ್ಲಿಕ್ಕೆ ಆಗದಿದ್ದವರು ಅಲ್ಲೇ ಅವ್ರಿಗೆ ಯಾರು ಮಧ್ಯವರ್ತಿಗಳು ಬೇಡ, ಲಂಚದ ಆಮಿಷ ಬೇಡ ಅಂತ ಆ ಥರ ಕಾರ್ಯಕ್ರಮಗಳನ್ನ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನೂ ಕೂಡ ಅರಿತು ನಾವು ಕೆಲಸ ಮಾಡಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಲಿ ಮುಖ್ಯವಾಗಿ ನಮ್ಮ ಮಕ್ಕಳ ಭವಿಷ್ಯ, ಇವ್ರನ್ನ ನಾವು ಚೆನ್ನಾಗಿ ಬೆಳೆಸಿದ್ರೆ ಇವತ್ತು ಒಳ್ಳೆಯ ಒಂದು ಪರಿಸರನ ನಾವು ಹುಟ್ಟಾಕ್ಬೋದು ನಮ್ಮ ಕ್ಷೇತ್ರದಲ್ಲಿ. ಮಕ್ಕಳ ಭವಿಷ್ಯವನ್ನು ರೂಪಿಸಿದ್ರೆ ಖಂಡಿತ ಅವ್ರ ಕಾಲ ಮೇಲೆ ನಿಂತ್ಕೊಂಡ್ರೆ ಸಮಾಜಕ್ಕೆ ಮತ್ತೆ ಇವರು ಒಳ್ಳೆಯ ವ್ಯಕ್ತಿಗಳಾಗಿ ನಮ್ಮ ತಾಲೂಕಿನ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡು ಸೇವೆ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥ ಮನೋಭಾವ. ಮಕ್ಕಳ, ನೀವು ಅಷ್ಟೇ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಏನೇ ಕೊರತೆ ಇದ್ದರೂ ನೇರವಾಗಿ ಹೇಳಿ, ಯಾರು ಕೂಡ ಇದನ್ನು ತಪ್ಪಿಸ್ಕೋಬೇಡಿ. ನೀವು ಬಂದಾಗ ಶಾಲೆಯಲ್ಲಿ ಒಂದು ವಾರನೂ ಕೂಡ ತಾವು ತಪ್ಪಿಸ್ಕೋಬಾರ್ದು. ದಯಮಾಡಿ ನೀವೆಲ್ಲರೂ ಕೂಡ ಪ್ರತಿ ವಾರನೂ 27 ವಾರಗಳು ಬರ್ತದೆ ಭಾನುವಾರ ಎಕ್ಸಾಮ್ವರೆಗೂ. ಆವಾಗ ಅಲ್ಲಿ ಅದಾದಮೇಲೆ ಮತ್ತೆ ನಿಮ್ಮ ಎಕ್ಸಾಮ್ಗಷ್ಟೇ ನಿಮಗೆ ನಿಮ್ಮ ಜೊತೆ ನಾವಿರಲ್ಲ. ಎಕ್ಸಾಮ್ ಆದಮೇಲೆ ಮತ್ತೆ ಎಷ್ಟು ದಿವಸ CET NEET coaching ಮಾಡಬೇಕು ಅಷ್ಟು ದಿವಸನೂ ಕೂಡ ಒಂದು ದಿವಸನೂ ಕೂಡ ವೇಸ್ಟ್ ಮಾಡ್ದಂಗೆ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲರಿಗೂ ಕೂಡ ಎಲ್ಲ ರೀತಿಯ ಒಂದು ಒಂದು ಶೈಕ್ಷಣಿಕವಾಗಿ ನಿಮಗೆ ಬೆಂಬಲವಾಗಿ ನಾವೆಲ್ಲರೂ ಕೂಡ ನಮ್ಮ ಸಂಸ್ಥೆ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಷ್ಟೆಲ್ಲ ಒಂದು ಏನು ಉದ್ಘಾಟಕ ನುಡಿಗಳನ್ನ ಹೇಳಲಿಕ್ಕೆ ಈ ಒಂದು ನಾಳೆ ಬೆಳಗ್ಗೆಯಿಂದ ನೀವೆಲ್ಲರೂ ಕೂಡ ಏನು ಕೃಷ್ಣ ಚೈತನ್ಯವರು ಹೇಳ್ತಾರೋ ಆ ನಿಟ್ಟಿನಲ್ಲಿ ನೀವೆಲ್ಲ ಬಂದು ಅದನ್ನು ಕಲಿತು ಉತ್ತಮ ರೀತಿಯಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿ. ಮತ್ತು ನಿಮ್ಮ ಕುಟುಂಬ ಅದ್ರ ಮುಖ್ಯ, ಅವರೆಲ್ಲರೂ ಕೂಡ ನಿಮ್ಮ ತಂದೆ ತಾಯಿಗಳನ್ನ ಸಾಕಿ ಸಲತಕ್ಕಂಥದ್ದು, ಅವ್ರ ಜೊತೆ ಪ್ರೀತಿಯಿಂದ ಇರೋದಿದೆಯಲ್ಲ, ಅದು ಇನ್ನೂ ಕೂಡ ಮುಖ್ಯ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನಸ್ಥಿತಿ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಕೆಲವು ಮಾತನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪೋಷಕರಿಗೂ, ಪ್ರೀತಿಯ ವಿದ್ಯಾರ್ಥಿಗಳಿಗೂ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.